ಸೋಮವಾರಪೇಟೆ ಸೋಮೇಶ್ವರ ದೇವಾಲಯ ನವರಾತ್ರಿ ಪೂಜೆ ಲೈಟಿಂಗ್ಸ್ ಎಲ್ಲ ಅದ್ದೂರಿ ಲೈಟಿಂಗ್ಸ್ ಮಾಡಿ ಕಮಿಟಿಯವರು ತುಂಬ ಅದ್ಭುತವಾಗಿ ಲೈಟಿಂಗ್ಸ್ ಮಾಡಿಸಿದ್ದಾರೆ. ಪ್ರತಿಯೊಬ್ಬರು ತುಂಬ ಇಂಟ್ರೆಸ್ಟ್ ತಗೊಂಡು ದೇವಾಲಯ ಕೆಲಸ ಮಾಡ್ತಾರೆ. ಪ್ರತಿಯೊಬ್ಬರು ಆ ದೇವಾಲಯನ ಅಲಂಕಾರ ಮಾಡಿರೋದು ನೋಡಿದ್ರೆ ಅಲ್ಲೇ ಇರೋಣ, ಆ ಪೂಜೆ ಇನ್ನೂ ಮಾಡಲಿ, ಪೂಜೆ ಪೂಜೆ ಮುಗೀತು ಅಂದಾಗ ಅಯ್ಯೋ ಇಷ್ಟು ಬೇಗ ಮನೆಗೆ ಹೋಗ್ಬೇಕಾ, ಪೂಜೆ ಇಷ್ಟು ಬೇಗ ಮುಗೀತಾ ಅನ್ಸುತ್ತೆ. ಅಷ್ಟು ಅದ್ಭುತವಾಗಿ ಅಲಂಕಾರ, ಪೂಜೆ ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಕಮಿಟಿಯವರು ತುಂಬ ಇಂಟ್ರೆಸ್ಟ್ ತಗೊಂಡು ಈ ದೇವಾಲಯನ ಮಾಡ್ತಾರೆ. ಮತ್ತೆ ಇನ್ನು ಒಳಗಡೆ ಹೋಗಿ ದೇವ್ರನ್ನ ನೋಡಬೇಕು ಅಂದಾಗ ನಾನು ಅಷ್ಟು ಒಂದು ಕುತೂಹಲದಿಂದ ಒಳಗೆ ಹೋದೆ. ಒಳಗೆ ಹೋಗಿ ಆ ದೇವಾಲಯ ದೇವ್ರನ್ನ ಮಾಡಿರೋ ಅಲಂಕಾರ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪ್ರತಿಯೊಬ್ಬರು ಎಷ್ಟೇ ಜನ ಬಂದರೂ ಪ್ರತಿಯೊಬ್ಬರು ಕೂತ್ಕೊಂಡು ಈ ನವರಾತ್ರಿ ದೇವಿನ ಅಲಂಕಾರ ನೋಡೋದೇ ಆಗಿರುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ದೇವಿ ಮಾಡಿದ ಅಲಂಕಾರನ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ. ಹೊರಗಡೆ ಈ ಲೈಟಿಂಗ್ಸ್ ಮಾತ್ರ ನಾನು ಈ ಸರಿ ಅಲಂಕಾರ ಮಾಡಿ ಹಾಕ್ತಾ ಇದ್ದೀನಿ. ಇದು ಮೊದಲನೇ ನವರಾತ್ರಿ ವಿಡಿಯೋ, ಮೊದಲನೇ ವಿಡಿಯೋ.